ನಮಸ್ಕಾರ ರೀ ಎಲ್ಲರಿಗೂ. ಬರ್ರಿ, ಇವತ್ತಿನ ವ್ಲಾಗ್ದಾಗ ನಾನು Yamaha acoustic guitar order ಮಾಡಿದ್ದೆ F280. ಅದು ಡೆಲಿವರ್ ಆಗೈತಿ. ಆ ಪ್ರಾಡಕ್ಟ್ ಹೆಂಗೈತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಅದು ಅನ್ಬಾಕ್ಸಿಂಗ್ ವಿಡಿಯೋ ಕೂಡ. ಮತ್ತು ಆ ಪ್ರಾಡಕ್ಟ್ ಬಂದ ತಕ್ಷಣ ಅದರಲ್ಲಿ ಚೆಕ್ ಪಾಯಿಂಟ್ಸ್ ಏನು, ಕೀ ಪಾಯಿಂಟ್ಸ್ ಏನು, ಹೇಗಿರಬೇಕು ಗಿಟಾರ್, ಏನಾದರೂ ಫ್ಲಾ ಇದೆಯಾ ಗಿಟಾರಲ್ಲಿ ಅಂತ ಕೂಡ ನೋಡೋಣ. ಏನಾದರೂ ಸ್ಕ್ರ್ಯಾಚಸ್ ಅಥವಾ ಡೆಂಟ್ ಏನಾದರೂ ಇದೆ ಅಂತ ಕೂಡ ಚೆಕ್ ಮಾಡೋಣ. ಬರ್ರಿ, ಹಾಗಾದ್ರೆ ಬೇಗ ಬೇಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮತ್ತು ಇಲ್ಲಿವರೆಗೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಮಾಡ್ಕೊರಿ. ಅಂತ ಒಳ್ಳೊಳ್ಳೆ ಕಂಟೆಂಟ್ ನಿಮಗೋಸ್ಕರ ಮತ್ತೆ ಮತ್ತೆ ಬರ್ತಿರ್ತಾವು. ಬರ್ರಿ, ಇದೇ ನೋಡ್ರಿ Yamaha F280 natural tone guitar. ನಾನು ಅಮೆಝಾನಿಂದ ತಗೊಂಡಿದ್ದು. ಹಿಂಗೆ ಬಂದಿದೆ ರೀ ಇದು ಬಾಕ್ಸು. ಬರ್ರಿ, ಇದನ್ನು ಓಪನ್ ಮಾಡಿ ತೋರಿಸ್ತೀನಿ ಹೆಂಗಿದೆ ಅಂತ ನಿಮಗೂ ಕೂಡ ಹೇಳ್ತೀನಿ. ಇದು ಆ್ಯಕ್ಚುಲ್ ಪ್ರೈಸ್ ಒಂದು 7500, 800 ಫ್ಲಕ್ಚುಯೇಟ್ ಆಗ್ತಿರುತ್ತೆ, ಮೇಲೆ ತಲೆದು ಹೋಗ್ತಿರುತ್ತೆ. ನೀವು ಆಫರ್ ನೋಡ್ಕೊಂಡು ಬುಕ್ ಮಾಡ್ಕೊಳ್ಳಿ. ಇದು ಬಿಗಿನರ್ಸ್ಗೆ ತುಂಬ ಒಳ್ಳೆ ಗಿಟಾರು, ನ್ಯಾಚುರಲ್ acoustic guitar ಯಮಹದ್ದು. ಮ್ಯಾನುವಲ್ ಕೊಟ್ಟಿದ್ದಾರೆ, ಟ್ರಸ್ ರಾಡ್ದು ಮತ್ತು ಅಡ್ಜಸ್ಟ್ಮೆಂಟು ಮತ್ತು ಸ್ಟ್ರಿಂಗ್ಸ್ ಹೆಂಗೆ ಅಪ್ಲೈ ಮಾಡೋದಂತ. ಈ ಬಾಕ್ಸ್ ಒಳಗಡೆ ಏನೇನಿದೆ ಅಂತ ತೋರಿಸ್ತೀನಿ ಬನ್ನಿ. ಈ ಬಾಕ್ಸ್ ಒಳಗಡೆ ಮೊದಲು ಗಿಟಾರ್ ಇದೆ, ಈ ಥರ ಪ್ಯಾಕ್ ಆಗಿದೆ ಗಿಟಾರು. ಮತ್ತು ಒಂದು ಥ್ರೆಡ್ ರಾಡ್ ಅಡ್ಜಸ್ಟ್ಮೆಂಟ್ ಒಂದು ಕೀ ಕೊಟ್ಟಿದ್ದಾರೆ. ಟ್ರಸ್ ರಾಡ್ ಅಡ್ಜಸ್ಟ್ಮೆಂಟಿಗೆ ಇದೊಂದು ಕೀ ಕೊಟ್ಟಿದ್ದಾರೆ. ಬಾಕ್ಸ್ ಕೂಡ ಚೆನ್ನಾಗಿದೆ ಕ್ವಾಲಿಟಿ. ಪ್ಯಾಕಿಂಗಲ್ಲಿ ಸ್ವಲ್ಪ ಕರೆಕ್ಟ್ ಮಾಡಿಲ್ಲ ಅಷ್ಟೇ. ಹೀಗಿದೆ ನೋಡ್ರಿ ಗಿಟಾರು, ತುಂಬ ಚೆನ್ನಾಗೈತ್ರಿ. ಮತ್ತು ಈ ಗಿಟಾರ್ ಬಂದ ತಕ್ಷಣ ಕೆಲವೊಂದು ಚೆಕ್ ಪಾಯಿಂಟ್ ನೀವು ಕೂಡ ಮಾಡ್ಬೇಕ್ರಿ. ಬರುವಾಗ ಏನಾದರೂ ಡ್ಯಾಮೇಜ್ ಇದೆಯಾ ಅಥವಾ ಮ್ಯಾನುಫ್ಯಾಕ್ಚರಿಂಗ್ ಏನಾದರೂ ಡಿಫೆಕ್ಟ್ಸ್ ಇದೆ ಅಂತ ಕೂಡ ನೀವು ಚೆಕ್ ಮಾಡಬೇಕು. ಅದರಲ್ಲಿ ಬಂದು ಫಸ್ಟು ನೋಡ್ರಿ, ಗಿಟಾರಲ್ಲಿ ಮೂರು ಪಾರ್ಟನ್ನು ಇರ್ತಾವು. ಇದಕ್ಕೆ ಹೆಡ್ ಪಾರ್ಟ್ ಅಂತಾರೆ, ಇದಕ್ಕೆ ನೆಕ್ ಪಾರ್ಟ್, ಇದು ಫುಲ್ ಬಾಡಿ ರೀ. ಈ ಬಾಡಿದಲ್ಲಿ ಮತ್ತೆ ನೀವು ಇದು ಶೈನಿಂಗ್ ನ್ಯಾಚುರಲ್ ಟೋನ್ದಲ್ವಾ, ನೀವು ಇದರಲ್ಲಿ ಚೆಕ್ ಮಾಡ್ಬೇಕು ಫಸ್ಟ್ ಎನಿ ಸ್ಕ್ರ್ಯಾಚಸ್ ಇದೆಯಾ ಅಂತ. ಶೈನಿಂಗ್ ಇರೋದ್ರಿಂದ ನಿಮ್ಗೆ ಎಕ್ಸಾಕ್ಟ್ ಕಾಣ್ತಿದೆಯಲ್ಲ ವಿಡಿಯೋದಲ್ಲಿ ನೋಡಿ, ಸ್ಕ್ರ್ಯಾಚಸ್ ಇದೆಯಾ ಚೆಕ್ ಮಾಡ್ಕೊಳ್ಳಿ ಫಸ್ಟ್ ಚೆಕ್ ಪಾಯಿಂಟು. ಸ್ಕ್ರ್ಯಾಚಸ್ ಏನಿಲ್ಲ ಆಯಿತಾ. ಮತ್ತು ಇನ್ನೊಂದು ಚೆಕ್ ಪಾಯಿಂಟು, ಇದು ಎಡ್ಜಸ್ ಇದನ್ನು ಪ್ರೆಸ್ ಮಾಡಿ ಇದು ಮಾಡಿರ್ತಾರಲ್ವ, ಸ್ಟಿಕ್ ಮಾಡಿರ್ತಾರೆ. ಸೊ ನೀವು ಇದನ್ನು ಚೆಕ್ ಮಾಡ್ಕೋಬೋದು. ಒಂದ್ಸರಿ ನಾರ್ಮಲಾಗಿ ಚೆಕ್ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ತದೆ ಏನಾದರೂ ಎಲ್ಲಾದರೂ ಸ್ಕ್ರ್ಯಾಚ್ನಲ್ಲಿ ಕಿತ್ತಿದೆಯಾ ಏನು ಅಂತ. ಮತ್ತು ಇನ್ನೊಂದು ಆಪ್ಷನ್ ನೋಡ್ರಿ, ಈ ಬ್ರಿಡ್ಜ್ ಕರೆಕ್ಟಾಗಿ ಅಡ್ಜಸ್ಟ್ ಆಗಿದೆಯಲ್ಲ ಅಂತ ನೀವು ಹಿಂಗೆ ಪೇಪರ್ನಿಂದ ಚೆಕ್ ಮಾಡಬೇಕು. ಇದು ಲೂಸ್ ಆಗಿದ್ದರೆ ಮತ್ತೆ ನೀವು ರಿಟರ್ನ್ ಹಾಕಿ ಇದನ್ನ ಚೆನ್ನಾಗಿರೋ ತಗೊಳ್ಳಿ. ನೋಡಿ, ಇದು ಹೋಗ್ತಿಲ್ಲ, ಇದು ಕರೆಕ್ಟಾಗಿ ಫಿಕ್ಸ್ ಆಗಿದೆ. ಗ್ಯಾಪ್ ಇರ್ತದೆ ಇಲ್ಲಿ, ಗ್ಯಾಪ್ ಏನಿಲ್ಲ, ನೋಡ್ಬೋದು, ಗ್ಯಾಪ್ ಏನಿಲ್ಲ ಅಲ್ಲಿ. ಮತ್ತು ಇದು 6 ಸ್ಟ್ರಿಂಗ್ ಗಿಟಾರು. ಇದೇ ಇಲ್ಲೇನೆ ಇದು ಗಿಟಾರ್ ಜಾಯ್ನ್ ಆಗಿರ್ತದೆ. ಇಲ್ಲಿ ನೋಡಬೇಕು ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ. ಇಲ್ಲಿ ನೋಡಿ, ಈ ಜಾಯಿಂಟಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ಇದ್ರಲ್ಲಿ ಚೆಕ್ ಮಾಡ್ಕೊಳ್ಳಿ, ಇದರಲ್ಲಿ ಏನಿಲ್ಲ. ಮತ್ತು ಈ ಪಿನ್ಸ್ ಜಾಯ್ನ್ ಆಗಿರ್ತಾವಲ್ಲ, ಇಲ್ಲಿ ಸ್ವಲ್ಪ ಉಬ್ಬಿರ್ತದೆ ಪ್ಲೈವುಡ್ಡು. ಇದನ್ನು ಫಿಕ್ಸ್ ಮಾಡುವಾಗ ಅದನ್ನು ಕೂಡ ನೀವು ಚೆಕ್ ಮಾಡಬೇಕು. ಇಲ್ಲೇನಿಲ್ಲ, ಸೊ ಇದು ನಾರ್ಮಲ್ ಆಗಿದೆ ಅಷ್ಟೇ. ಡೌನ್ ಮಾಡಿ ಸ್ಟ್ರಿಂಗ್ ತೆಗಿಲ್ಲ.
ಸ್ಟಾರ್ಟ್.
ನೋಡ್ರಿ, ಸ್ಟ್ರಿಂಗ್ ಕೂಡ ಚೆಕ್ ಮಾಡ್ಬೇಕು, ಅದೇನಾರು ರಸ್ಟ್ ಆಗಿದೆಯಾ ಏನಂತ ಚೆಕ್ ಮಾಡೋಣ. ರಸ್ಟ್ ಏನಾಗಿಲ್ಲ. ನೀವು ರಸ್ಟ್ ಹೆಂಗೆ ಚೆಕ್ ಮಾಡ್ಬೋದು ಅಂದರೆ, ಹಿಂಗೆ ಜಸ್ಟ್ ಹ್ಯಾಂಡ್ ಮೂವ್ಮೆಂಟ್ ಮಾಡಿದ್ರು ಕೂಡ ನಿಮ್ಗೆ ಗೊತ್ತಾಗ್ತದೆ ರಸ್ಟ್ ಇದ್ದರೆ. ಮತ್ತು ನೀವು ಈ ಥರ ಕೂಡ ನೋಡ್ಬೋದು ಏನಾದರೂ ಬೆಂಡ್ ಆಗಿದೆ ಏನು ಅಂತ. ಏನು ಚೆನ್ನಾಗಿದೆ. ಬರ್ರಿ, ಇದನ್ನೊಂದು ಸ್ವಲ್ಪ ಬಾರಿಸ್ಬಿಟ್ಟು ನೋಡುವ. ಈ ಕ್ಲಾಕ್ ವೈಸ್ ಮಾಡಿದ್ರೆ ಇದು ಸ್ಟ್ರಿಂಗ್ಸ್ನ ಲೂಸ್ ಆಗ್ತದೆ, ಆ್ಯಂಟಿ ಕ್ಲಾಕ್ ವೈಸ್ ಮಾಡಿದ್ರೆ ಸ್ಟ್ರಿಂಗ್ಸು ಗಟ್ಟಿ ಆಗ್ತವೆ, ಅಂದರೆ ಟೋನ್ ಅಪ್ ಆಗ್ತವೆ. ಟೋನ್ ಅಪ್ ಮಾಡೋಕ್ಕೆ ಆ್ಯಂಟಿ ಕ್ಲಾಕ್ ವೈಸ್ ರನ್ ಮಾಡಿ. ಮತ್ತೆ ನೋಡಿ,